B M H Bhaskar's Mane Holige. ಪ್ರತಿದಿನವೂ ಕೂಡ ಒಂದೊಂದು ಹೋಟೆಲ್ನಲ್ಲಿ ನಾನು ಇರ್ತಾ ಇದ್ದೆ. ಇವತ್ತು ಎಲ್ಲಿದ್ದೀನಿ ಅನ್ಕೊಂಡ್ರ? Yes, Nandini layout post office opposite Saraswathipuram main ರೋಡಲ್ಲಿ ಇರುವಂತಹ ಭಾಸ್ಕರ್ಸ್ ಮನೆ ಹೋಳಿಗೆ ಆ, ಹತ್ರ ನಾನಿದ್ದೀನಿ. ಸೊ ಇಲ್ಲಿ ಏನೆಲ್ಲ ಸ್ಪೆಷಾಲಿಟಿ, ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ಬಹಳ ಲೈಟಿಂಗ್ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ಚಾಟ್ ಬಂಡಿನೇ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇದು ಕಾರ್ಟ್ ವೀಲಲ್ಲಿ ಚಾಟ್ ಸೆಂಟರು. ಸೊ ಬಂದ ತಕ್ಷಣನೇ ಮಕ್ಕಳಿಗೆ ಜೊತೆಗೆ ಎಲ್ಲ ಆ, ಏನು ಏಜ್ನ ವಯೋಮಿತಿ ಇಲ್ಲದೆ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳು ಕೂಡ ಬಂದು ಇಲ್ಲಿ ತುಂಬಾ ಶುಚಿ ರುಚಿಯಾಗಿ ಚಾಟ್ಸ್ ಅನ್ನ ಮಾಡ್ಕೊಡ್ತಾರೆ. ಇದು ಬಿ ಎಂ ಎಚ್ ಭಾಸ್ಕರ್ಸ್ ಮನೆ ಹೋಳಿಗೆ ಅಂತ ಹೇಳಿ. ಸೊ ನಂದಿನಿ ಲೇಔಟ್ನಲ್ಲಿ ಆ, ಇದು ಒಂದು ಹಿಡನ್ ಜೆಮ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹೋಳಿಗೆ ಆಗಿರ್ಬೋದು, ಸ್ನಾಕ್ಸ್ ಆಗಿರ್ಬೋದು, ಜೊತೆಗೆ dates, dry fruits, variety of snacks. Bhaskar's Mane Holige ಕೇವಲ ಬೆಂಗಳೂರಲ್ಲಿ ಹನ್ನೊಂದು ಬ್ರಾಂಚ್ ಇದೆ. ಹಾಗೇನೆ ಭಾರತದಾದ್ಯಂತ ಇಪ್ಪತ್ತೊಂಬತ್ತು ಬ್ರಾಂಚ್ಗಳಿದ್ದಾವೆ. ಜೊತೆಗೆ ಬಾಂಬೆಯಲ್ಲೂ ಕೂಡ ಇವರದ್ದೇ ಬ್ರಾಂಚ್ ಇದೆ. ಸೊ ತುಂಬಾ ಟೇಸ್ಟಿಯಾಗಿ, ತುಂಬಾ ಕ್ಲೀನ್ ಆಗಿ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲವನ್ನ ಮೇಂಟೈನ್ ಮಾಡಿಕೊಂಡು ಶುಚಿ ರುಚಿಯಾದಂತಹ ಹೋಳಿಗೆಯನ್ನ ಇಲ್ಲಿ ಮಾರಾಟ ಮಾಡ್ತಾರೆ. ಅದರ ಜೊತೆಗೆ ಬೇರೆ ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ. ಸೊ ಎಂಟ್ರಿ ಕೊಡ್ತಾ ಇದ್ದಂತೆ ಆ ಲೈಟಿಂಗ್ ಆಗಿರ್ಬೋದು, ಆ ಒಂದು ಫೀಲೇ ಬೇರೆ. ನೀವು ನೋಡ್ತಾ ಇರ್ಬೋದು ಬಹಳ ಯಾವ ರೀತಿ ಕಸ ಏನು ಇಲ್ಲಿನ ಸಿಬ್ಬಂದಿ ಕೆಲಸ ಮಾಡ್ತಾರೆ ಅಥವಾ ಎಷ್ಟು ಕ್ಲೀನ್ ಆಗಿ ನೀಟಾಗಿ ಇಲ್ಲಿನ ಒಂದು ಏನು ಇಲ್ಲಿ ನೋಡ್ತಾ ಇರ್ಬೋದು. ಬೇರೆ ಕಡೆ ಕೆಲವೊಂದ್ ಕಡೆ ನೀವು ನೋಡಿದ್ರೆ ಈ ರೀತಿ ಕವರೇ ಮಾಡಿರೋದಿಲ್ಲ, ಡಸ್ಟು ಎಲ್ಲವೂ ಕೂಡ ಬಂದು ಕೂತ್ಕೊಳ್ಳುತ್ತೆ. ಆದ್ರೆ ಇಲ್ಲಿ ಬಿ ಎಂ ಎಚ್ ಅಲ್ಲಿ ಆ, ತುಂಬಾ ಆದ್ಯತೆಯನ್ನ ಕ್ಲೆನ್ಲಿನೆಸ್ ಕೊಡ್ತಾರೆ. ತುಂಬಾ ಕ್ಲೀನ್ ಆಗಿ ನೀಟಾಗಿ ಎಲ್ಲವನ್ನ ಕೂಡ ಸರ್ವಿಸ್ ಮಾಡ್ತಾರೆ. ಹಾಗೇನೆ ಸಿಬ್ಬಂದಿ ಕೂಡ ನೀಟಾಗಿ ಕ್ಲೀನ್ ಆಗಿ ಹೆಡ್ ಹೆಡ್ ಕವರ್ ಇರ್ಬೋದು, ಹಾಗೇನೆ ಕೈಗೆ ಗ್ಲೌಸ್ ಇರ್ಬೋದು, ಎಲ್ಲವನ್ನ ಧರಿಸಿ ಹೆಲ್ದಿ ಮತ್ತೆ ಕ್ಲೆನ್ಲಿನೆಸ್ಗೆ ತುಂಬಾ ಆದ್ಯತೆಯನ್ನ ಕೊಡ್ತಾರೆ. ಸೊ ಹಾಗಿದ್ರೆ ಆ, ಇಲ್ಲಿ ಲೈವ್ ಕೌಂಟರ್ ಅಂತಾನೆ ಹೇಳ್ಬೋದು. ಹಾಟ್ ಲೈವ್ ಹೋಳಿಗೆಗಳನ್ನ, ಅಂದ್ರೆ ನೀವು ಹೇಳಿ ಆರ್ಡರ್ ಮಾಡಿದ ತಕ್ಷಣ ಬಿಸಿ ಬಿಸಿಯಾಗಿ ಬೇಕು ಅಂತ ಹೇಳಿದ್ರೆ ಲೈವ್ ಕಿಚನ್ ತರಾನೇ ಇದೆ. ಸೊ ತುಂಬಾ ನೀಟಾಗಿ ಸರ್ವ್ ಮಾಡ್ತಾರೆ. ಅಲ್ಲೂ ಕೂಡ ಬೇರೆ ಬೇರೆ ಸೆಕ್ಷನ್ ಇದೆ, ವೆರೈಟಿ ಆಫ್ ಹೋಳಿಗೆ ಇದೆ. ಏನಿದೆ ಏನಿಲ್ಲ ಎಲ್ಲವನ್ನ ನೋಡ್ಕೊಂಡ್ ಬರೋಣ. ಇನ್ಯಾಕ್ ತಡ, ಬನ್ನಿ. ಆ, ಇದು ಬಿ ಎಂ ಎಚ್ ಒಳಗಡೆ ಏನಿದೆ, ಈ ಒಂದು ಬ್ರ್ಯಾಂಡ್ ಅನ್ನೇ ಸೃಷ್ಟಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ, ಇಪ್ಪತ್ತೊಂಬತ್ತು ಬ್ರಾಂಚ್ಗಳನ್ನ ತೆಗೆಯೋದು ಅಂದ್ರೆ ಅದು ಈಸಿ ಆದ ಮಾತಲ್ಲ. ಸೊ ಏನಿದೆ ಏನಿಲ್ಲ ಎಲ್ಲವನ್ನ ನೋಡೋಣ. ಸೊ ಇದು ಏನು ಇವರ ಸ್ನ್ಯಾಕ್ಸ್. ಅಲ್ಲಿ ನೋಡಿದ್ವಿ ಚಾಟ್ಸ್ ಇತ್ತು ಎಂಟ್ರೆನ್ಸ್ ಅಲ್ಲೇ. ಇಲ್ಲಿ ಬಂದ್ರೆ ವೆರೈಟಿ ಆಫ್ ಸ್ನ್ಯಾಕ್ಸ್ ಕೂಡ ಇದೆ. ಸೊ ನೀವೇ ಬಂದು ಕನ್ಫ್ಯೂಸ್ ಆಗಬೇಕು, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು, ಏನನ್ನು ತಗೊಳ್ಳೋಣ ಅಂಥೇಳಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು dates. So dry fruits B M H ಅವ್ರದ್ದೇ ಬ ಡ್ರೈ ಫ್ರೂಟ್ಸನ್ನು ಕೂಡ ಇಟ್ಟಿದ್ದಾರೆ. ನಿಮ್ಗೆ ಏನು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇನ್ನು ಮಕ್ಕಳಿಗೆ ಬೇಕಾದಂತಹ ಅಥವಾ ದೊಡ್ಡವರಿಂದ ಚಿಕ್ಕವರು ಹಿಡಿದು ಎಲ್ಲರೂ ಕೂಡ ತಿನ್ನುವಂಥ ಸಾಕಷ್ಟು variety of snacks B M H ಅಲ್ಲಿದೆ ಅಂತಲೇ ಹೇಳ್ಬಹುದು. ಸೊ ಇಲ್ಲಿ ನೋಡಿ, ಪ್ರತಿನಿತ್ಯನೂ ಕೂಡ ಚಾಟ್ಸ್ ಚಾಟ್ಸ್ ತಿನ್ನೋ ನಾವು ಫಸ್ಟ್ ಫಸ್ಟ್ ನಾವು ಚಾಟ್ಸ್ ನೋಡಿದ್ವಿ. ಸೊ ಚಾಟ್ಸ್ ತಿನ್ನೋದಕ್ಕೂ ಕೂಡ ಇಲ್ಲಿ ಸ್ವಲ್ಪ ಸ್ಪೇಸನ್ನು ಮಾಡಿದ್ದಾರೆ. ಈ ರೀತಿ ಚೇರ್ಸ್ಗಳನ್ನು ಹಾಕಿ ನೀವು ಆರಾಮಾಗಿ ಇಲ್ಲಿ ಕುತ್ಕೊಂಡು ಚಾಟ್ಸನ್ನು ತಿನ್ಬೋದು. ಬನ್ನಿ ರಿವ್ಯೂ ಕೇಳೋಣ ಹೇಗಿದೆ ಚಾಟ್ ಅಂತ. ಹಾಯ್, ರೆಗ್ಯುಲರ್ ಕಸ್ಟಮರ್ ನೀವು?
ಹಲೋ. ಇಲ್ಲ, ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ.
ಹಾ, ಹೇಗಿದೆ?
ಆ, ಚೆನ್ನಾಗಿದೆ.
ಓಕೆ, ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಯಾವ ರೀತಿ ಅನಿಸ್ತು?
ಟೆನ್ ಔಟ್ ಆಫ್ ಟೆನ್ ಚೆನ್ನಾಗಿದೆ ಆ್ಯಕ್ಚುಲಿ.
ಹಾ, ಓಕೆ, ಹೋಳಿಗೆ ಟ್ರೈ ಮಾಡಿದ್ರಾ?
ಇಲ್ಲ, ಇವಾಗ ಟ್ರೈ ಮಾಡಬೇಕು.
ನೀವು ಯಾವಾಗಲೂ ಬರ್ತೀರಾ?
ಹಾ, ಚೆನ್ನಾಗಿದೆ.
ಫಸ್ಟ್ ಏನು
ಇಲ್ಲ, ಫಸ್ಟ್ ಟೈಮ್ ಬರುದು. ಖುಷಿ ಆಗ್ತಿದೆ.
ಕ್ವಾಲಿಟಿ ಕ್ವಾಂಟಿಟಿ
ಚೆನ್ನಾಗಿದೆ.
ಇಲ್ಲ, ನಾನು ಇಲ್ಲೇ ಸ್ಟೇ ಮಾಡೋದು. ಸೊ ತುಂಬ ಟೈಮಿಂದ ನಾನು ಇಲ್ಲಿ ಬರ್ತಾ ಇದ್ದೇನೆ. ಆ್ಯಂಡ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ, ಯಾಕೆಂದರೆ ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ. And even I tried this Mane Holige also. You will get a different flavours in that. Jackfruit flavour, it's really good one, and I have tasted many of the times. And my daughter is here. Uh, she came for a vacation and uh, first time she is uh, tasting. ಚೆನ್ನಾಗಿದೆ ಆ್ಯಂಡ್ ತುಂಬ ಕ್ಲೀನ್, ತುಂಬ ಕ್ಲೆನ್ಲಿ ಆ್ಯಂಡ್ ಹೈಜಿನಿಕ್ ಆಗಿದೆ. ಚಾಟ್ಸು ಚೆನ್ನಾಗಿದೆ, ಚೆನ್ನಾಗಿದೆ. ಫ್ಲೇವರ್ಸ್ ಎಲ್ಲ ಅವ್ರದ್ದು ತುಂಬ ಚೆನ್ನಾಗಿದೆ.
ಸೊ ಹೋಳಿಗೆ ತಿನ್ಬೇಕು ಅಂದ್ರೆ ಹಬ್ಬನೇ ಬರಬೇಕು ಅಂತಿಲ್ಲ, ಪ್ರತಿನಿತ್ಯ ಕೂಡ ಒಂದು ಹೋಳಿಗೆ ತಿನ್ಕೊಂಡು ಬರೋಣ ಅಂತ ಹೇಳಿ ಬಿ ಎಮ್ ಎಚ್ಗೆ ಆರಾಮಾಗಿ ನೀವು ಬರ್ಬೋದು. ಯಾಕಂದ್ರೆ ಅಷ್ಟು ಟೇಸ್ಟಿ ಆಗಿದೆ. ಸೊ ಡೈಲಿ ಹೋಳಿಗೆ ತಿನ್ನೋಣ ಅಂತಲೂ ಅನ್ಸುತ್ತೆ. ಇಲ್ಲಿ ಬಂದು ನೀವು ಒಂದನ್ನು ಆರ್ಡರ್ ಮಾಡಿದ್ರೆ ಮತ್ತೆ ಇನ್ನೊಂದು ತಿನ್ಬೇಕು ಅಂತಾನೆ ಅನ್ಸುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ರೈಟ್ ಸೈಡಲ್ಲಿ ಯಾವ ರೀತಿಯಾಗಿ ಎಲ್ಲವನ್ನ ಕೂಡ ತುಂಬ ನೀಟಾಗಿ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಹಲೋ, ನಿಮ್ಮ ಹೆಸರು?
ಅರುಣ್ ಅಂತ.
ಎಷ್ಟು ಟೈಮಿಂದ ಇಲ್ಲಿದ್ದೀರಾ?
ನಾನಲ್ಲೇ ಫೈವ್ ಇಯರ್ಸ್ ಆಯ್ತು.
ಓಕೆ, ಅರುಣ್, ಅಲ್ಲಿಂದ ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನು ಸಿಗುತ್ತೆ.
ಹಾಂ, ಮಾಡ್ತೀನಿ. ಇದು ಮಿಕ್ಸರಲ್ಲಿ ಸ್ಪೆಷಲ್ ಮಂಗಳೂರು ಮಿಕ್ಸರ್ ಅಂತ. ಇದು ಆಲೂ ಚಿಪ್ಸ್ ಜಿಂಜರ್. ಇದು ಆಲೂ ಚಿಪ್ಸ್ ಜಿಂಜರ್ ಅಂತ, ಅಂದರೆ ಶುಂಠಿ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀವಿ. ಇದು ಆಲೂ ಪಾಲಕ್ಕು, ಇದಕ್ಕೆ ಪಾಲಕ್ ಮಿಕ್ಸ್ ಮಾಡಿರ್ತೀವಿ. ಇದು ತೆಂಗುಳ್ಳು, ಮದ್ರಾಸ್ ತೆಂಗುಳ್ಳು ಅಂತ ತುಂಬ ಸಾಫ್ಟಾಗಿರುತ್ತೆ. ಇದು ಕಾರ್ನ್ ಮಿಕ್ಸರು. ಇದು ಸಬ್ಬಕ್ಕಿ ಬರುತ್ತಲ್ಲ, ಅದರಲ್ಲಿ ಸಬ್ಬಕ್ಕಿ ಮಿಕ್ಸರು. ಇದು ಕಡಲೆಪುರಿ, ಇದು ಚುರುಮುರಿ, ಇದು ರಾಗಿ ನಾಮಕಲ್ ಚಕ್ಲಿ ರಾಗಿ ಅಂತ ಬರುತ್ತೆ ಅದು. ಇದು ಇದು ಇದೆಂಥದ್ದು ಟೊಮೊಟೊ ಮುರ್ಕು ಅಂತ ನೀವು ಇದು ತಿಂತೀವಲ್ಲ ಎಂಥದ್ದು ನಾವು ಕುರ್ಕುರೆ ತಿಂತೀವಲ್ಲ ಆ ಟೈಪಲ್ಲಿ ಬರುತ್ತೆ. ಇದು ಹಾಗಲಕಾಯಿ ಚಿಪ್ಸು, ಇದು ಅವಲಕ್ಕಿ ಪುರಿ, ಇದು ಹರಳು ಪುರಿ, ಇದು ಓಂ ಪುಡಿ ಸಾಲ್ಟೆಡ್ಡು, ನಾಮಕರಣ.
ಈಗ ಸ್ನ್ಯಾಕ್ಸ್ ಅಂತ ಹೇಳಿ ಬಂದ್ರೆ ನಾವು ಫಸ್ಟ್ ನೋಡೋದು ಆಯಿಲ್ ಯಾವ್ದನ್ನ ಯೂಸ್ ಮಾಡಿ ಅದನ್ನ ಫ್ರೈ ಮಾಡ್ತಾರೆ, ಜೊತೆಗೆ ಮ್ಯಾನ್ಯುಫ್ಯಾಕ್ಚರ್ ಡೇಟು ಎಕ್ಸ್ಪೈರಿ ಆದ ನಂತರ ನೀವು ಚೆಕ್ ಮಾಡಿ ಅದನ್ನ ಡಿಸ್ಪೋಸ್ ಮಾಡ್ತೀರಾ ಹೇಗೆ?
ಸನ್ ಡೈಲಿ ಚೆಕ್ ಮಾಡ್ತಾರೆ ನಮ್ಮ ಸ್ಟಾಫೆಲ್ಲ, ಡೈಲಿ ಚೆಕ್ ಮಾಡ್ತಾರೆ, ಡೈಲಿ ವಾಶ್ ಮಾಡ್ಕೋತಾರೆ. ಡೈಲಿ ಯಾವುದಿರುತ್ತೆ ಅದೆಲ್ಲ ಕಮ್ಮಿ ಐಟಮ್ನ ಕಮ್ಮಿನೇ ಹಾಕ್ಸ್ಕೊಳ್ಳೋದು, ಖಾಲಿನೇ ಆಗೋದು. ಆಲ್ಮೋಸ್ಟ್ ಯಾವುದೂ ಉಳ್ಕೊಳ್ಳಲ್ಲ. ಹಂಗೆ ಉಳ್ಕೋತು ಅಂತಂದರೆ ಅದನ್ನು ಆವಾಗಲೇ ಎತ್ತಿ ಇಟ್ಬಿಟ್ಟು ಫೈವ್ ಡೇಸ್ ಬಿಫೋರೇ ಎತ್ತಿ ನಾವು ಗೋಡನ್ನಿಗೆ ಕಳಿಸ್ತೀವಿ ವಾಪಸ್.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ ಇವರು ಒಂದಷ್ಟು ಸ್ನ್ಯಾಕ್ಸ್ಗಳನ್ನ ಹೆಸರನ್ನ ನಮಗೆ ಹೇಳಿದ್ರು. ಅದರ ಜೊತೆಗೆ ಪುರಿ ಇದೆ, ಆ ಕಡೆ ಚಿಪ್ಸ್ ಇದೆ.
ಚಕ್ಲಿಗಳು, ಚಕ್ಲಿಲಿ ವೆರೈಟೀಸ್ ಚಕ್ಲಿಸ್ ಇದೆ. ಸ ಒಂದು ಫೋರ್ ಫೈವ್ ಟ ಚಕ್ಲಿ ಇದೆ, ನಿಪ್ಪಟ್ಸ್ ಇದೆ, ಮತ್ತು ಕೋಡ್ಬಳೆ ಇದೆ. ಎಲ್ಲ ವೆರೈಟೀಸ್ ನಾಲ್ಕೈದು ಥರ ವೆರೈಟೀಸ್ ಎಲ್ಲ ಸಿಗುತ್ತೆ. ಎಲ್ಲ ಒಂದೊಂದು ಥರದಿಲ್ಲ, ಎಲ್ಲ ಒಂದರಲ್ಲೇ ನಾಲ್ಕೈದು ವೆರೈಟಿ ಸಿಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್.
ಜನ ಏನಂತಾರೆ, ಏನ್ ಫೀಡ್ಬ್ಯಾಕ್ ಇದೆ ಬಂದವರಿಲ್ಲಿ?
ತುಂಬ ಚೆನ್ನಾಗಿದೆ ಮೇಡಮ್. ರಿಪೀಟೆಡ್ ಕಸ್ಟಮರ್ ತುಂಬ ಜನ ಬರ್ತಾರೆ, ಹುಡ್ಕೊಂಡು ಬರ್ತಾರೆ ಅವ್ರು ಹೇಳ್ತಾರೆ.
ಎಲ್ಲಿ ಮಾಡಿಸಿ ತರೋದು ನೀವು ಈ ತಿಂಡಿಯನ್ನೆಲ್ಲ?
ನಮ್ಮದೆಲ್ಲ ಬಸವನಗುಡಿ ಹೆಡ್ ಆಫೀಸ್, ಹೆಡ್ ಬ್ರಾಂಚಲ್ಲೇ ಅಲ್ಲಿ ಕಿಚನ್ ರೆಡಿಯಾಗಿ ಬರುತ್ತೆ. ಅಲ್ಲಿ ಎಲ್ಲ ಎಲ್ಲ ಥರದ್ರು ಇದ್ದಾರೆ. ಹಂಡ್ರೆಡ್ ಪೀಪಲ್ಸ್ ರೆಡಿ ಮಾಡ್ತಾರೆ, ಡೈಲಿ ರೆಡಿ ಆಗ್ತದೆ.
ಸೊ ಇದು ಈ ಕಡೆ ಫುಲ್ ಸ್ನ್ಯಾಕ್ಸು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಯಾರಿಗೆ ಊಟ ಜೊತೆಗೆ ಹಪ್ಪಳ ಸಂಡಿಗೆ ತಿನ್ನುವಂಥ ಅಭ್ಯಾಸ ಇದೆ ಅವ್ರಿಗಾಗಿ ಇಲ್ಲಿ ಬೇರೆ ಬೇರೆ ವೆರೈಟಿ. ಇದು ರಾಗಿದಲ್ವಾ? ರಾಗಿ ಮತ್ತೆ
ಇದು ಇದು ರಿಂಗ್ಸ್ ಇದು ಮಾಡ್ತೀವಲ್ಲ, ಇದು ರಿಂಗ್ಸ್ ಬರುತ್ತಲ್ಲ ಅದು. ಇದು ಇದು ಸಂಡಿಗೆ, ಇದು ಪಾನಿಪುರಿದು, ಇದು ಸಬ್ಬಕ್ಕಿ ಹಪ್ಪಳ. ಪಾನಿಪುರಿ ನೀವು ರಾ ಪಾನಿಪುರಿ ನೀವು ಮನೇಲಿ ಕರ್ಕೊ ಕರೆದು ಮಾಡ್ಕೋಬೋದು. ಇದು ಇದು ಸಬ್ಬಕ್ಕಿ ಸಂಡಿಗೆ. ಇದು ಇದು ಹಪ್ಪಳಗಳಲ್ಲಿ ವೆರೈಟೀಸ್ ಹಪ್ಪಳ ಇದೆ. ಕ ಟೊಮೊಟೊ ಹಪ್ಪಳ, ಆಮೇಲೆ ಕ ಚಿಲ್ಲಿ ಹಪ್ಪಳ, ಕರ್ಡ್ ರೈಸ್ ಪಾಪಡ್ಡು, ನಾರ್ಮಲ್ ಪಾಪಡ್ಡು ಎಲ್ಲ ಸಿಗುತ್ತೆ ಮೇಡಮ್. ಇದು ಎಲ್ಲ ಬಿ ಕಡಲೆ ಬೀಜಗಳು, ಇದು ಎಲ್ಲ ಮಿಕ್ಸ್ ಕಡಲೆ ಬೀಜ, ಬಟಾಣಿ, ಇದು ಕಾಬೂಲ್ ಕಡಲೆ.
ಇಲ್ಲಿ ಫುಲ್ಲು ಏನು ಗ್ರೌಂಡ್ ನಟ್ಟಲ್ಲೇ ತುಂಬ ವೆರೈಟಿ ಇದೆ. ಇದು ಫ್ರೈಡ್ ಮೂಂಗ್ ದಾಲ್ ಅಂತಾನೆ ಹೇಳ್ಬೋದು. ಸಾಲ್ಟ್ ಮತ್ತೆ ಖಾರ ಹಾಕಿದ್ದಾರೆ. ಇದು ಪ್ಲೇನ್ ಸಾಲ್ಟೆಡ್. ಹಾಗೆಯೇ ಗ್ರೌಂಡ್ ನಟ್ಟಿನಲ್ಲಿ ಸಾಕಷ್ಟು ವೆರೈಟಿ, ಹಾಗೆ ಫ್ರೈ ಮಾಡಿರೋದು ಇದೆ, ಹುರಿದಿರೋದು ಇದೆ. ಸೊ ಆ ಕಡೆಯಿಂದ ಹಿಡಿದು ಈ ಕಡೆವರೆಗೆ ಯಾವ್ಯಾವ ಸ್ನ್ಯಾಕ್ಸ್ ಬೇಕು ನಿಮಗೆ ಎಲ್ಲದೂ ಸಿಗುತ್ತೆ. ಅಷ್ಟೇ ಅಲ್ಲ, ಇಲ್ಲೂ ಕೂಡ ನೀವು ನೋಡ್ಬೋದು ಜಾಗ್ರಿ ಕ್ಯಾಂಡಿ, ಡ್ರೈ ಫ್ರೂಟ್ಸು, ಜೊತೆಗೆ ಬನಾನಾ ಹಲ್ವಾ, ಬಾಳೆಹಣ್ಣಿನ ಹಲ್ವಾ ಇದೆ. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು ಬೇಸನ್ ಲಡ್ಡು ಇದೆ, ಸಬ್ಬಕ್ಕಿ. ಆಮೇಲೆ ಇದು ಇಲ್ಲಿ ನೋಡ್ಬೋದು ನೀವು ಗ್ರೌಂಡ್ ನಟ್ಟಲ್ಲೇ ನಿಮಗೆ ಬೇಕಾಗಿರುವಂಥ ಡಿಸೈನಲ್ಲಿ ಫಂಕ್ಷನ್ಗೆಲ್ಲ ಬೇಕಂದರೆ ಈ ಥರ ಮಾಡಿಕೊಡ್ತಾರೆ. ಏನು ಇದು ಆನೆ, ಇದು ಸ್ಕಲ್ಪ್ಚರ್ ಥರ ಚಿಕ್ಕ ಚಿಕ್ಕದಾಗಿ ಪುಟ್ ಪುಟ್ಟದಾಗಿ ಏನೆಲ್ಲ ಇದೆ. ಇದು ಪುಳಿಯೋಗರೆ ಗೊಜ್ಜು. ಎಷ್ಟು ಹೇಳೋದು ಅಂತಾನೆ ಅನಿಸುತ್ತೆ ಈ ಶಾಪಿಗೆ ಬಂದರೆ. ಇದು ಏನು ರೆಡ್ ಜಾಮೂನ್ ನಿಮಗೆಲ್ಲ ಗೊತ್ತು. ಸೊ ಸೊ ಒಂದು ಎಲ್ಲ ವೆರೈಟಿ ಐಟಮ್ಗೆ one stop solution B M H Bhaskar's Mane Holige ಅಂತಾನೆ ಹೇಳ್ಬೋದು. ಅಲ್ಲದೆ ಸುಮಾರು ಜನಕ್ಕೆ ಖಡಕ್ ರೊಟ್ಟಿ ತಿನ್ಬೇಕು ಅಂತಾನೂ ಆಸೆ ಇರುತ್ತೆ. ಇಲ್ಲಿ ಖಡಕ್ ರೊಟ್ಟಿ ಕೂಡ ಸಿಗುತ್ತೆ. ಒಂದ್ ಚಟ್ನಿ ಪುಡಿ ಇಟ್ಕೊಂಡ್ರೆ ನಿಮ್ದು ನೈಟ್ ಡಿನ್ನರ್ ಆಗೋಗುತ್ತೆ. ಸಜ್ಜೆ ರೊಟ್ಟಿ ಮತ್ತೆ ಜೋಳದ ರೊಟ್ಟಿ ಎಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇದೆ. ಸೊ ಇದಿಷ್ಟು ಕೂಡ ಬಿ ಎಂ ಎಚ್ ಮನೆ ಹೋಳಿಗೆಯ ಒಂದು ಕೌಂಟರ್ ಅಂತಾನೆ ಹೇಳ್ಬೋದು. ಸ್ವೀಟ್ಸು, ಡ್ರೈ ಫ್ರೂಟ್ಸು, ಜೋಳದ ರೊಟ್ಟಿ, ಸಾಂಬಾರ್ ಪುಡಿ, ಹಾಗೇನೆ ಏನು ಸ್ನ್ಯಾಕ್ಸು ಎಲ್ಲವೂ ಕೂಡ ಒಂದ್ ಕಡೆ ಆಯ್ತು. ಹಲ್ವಾ ಎಲ್ಲ ಸಿಕ್ತು. ಸೊ ನೆಕ್ಸ್ಟ್ ಹಿಡನ್ ಜೆಮ್, ಈ ಎಲ್ಲ ಒಂದು ಈ ಶಾಪ್ನ ಹಿಂದೆ ಯಾರಿದ್ದಾರೆ ಅಂತ ಹೇಳೋದ್ ನೋ ಹೇಳೋದಾದ್ರೆ ಬಿ ಎಂ ಎಚ್ ನ ಮಾಲೀಕರು ನಮ್ ಜೊತೆಗಿದ್ದಾರೆ. ಈಗ ಅವ್ರನ್ನ ಮಾತಾಡ್ಸೋಣ. ಹಲೋ ಸರ್,
ಹಾಯ್ ಮೇಡಮ್, ನಮಸ್ತೆ ಎಲ್ಲರಿಗೂ.
ನಿಮ್ಮ ಹೆಸರು?
ನನ್ನ ಹೆಸರು ಭಾಸ್ಕರ್ ಕೆ ಆರ್ ಅಂತ. ಈಗ ಭಾಸ್ಕರ್ಸ್ ಮನೆ ಹೋಳಿಗೆ ಆಗ್ಬಿಟ್ಟಿದ್ದೀನಿ.
ಹಾ,
ತುಂಬ ಖುಷಿ ಆಗ್ತಿದೆ.
Mane Holige ಅಂತ ಹೇಳಿದ್ರಿ, ಲೈವ್ ಕಿಚನ್ ಕೂಡ ಇದೆ. ಸೊ ಹೇಗ್ ಬಂತು ಸರ್ ಈ ಐಡಿಯಾ, ಇದನ್ನ ಸ್ಟಾರ್ಟ್ ಮಾಡುವಂತ ಐಡಿಯಾ?
ಅದು ಮೊದಲು ಜೀವನ ಹೊಟ್ಟೆಪಾಡು, ಹೊಟ್ಟೆ ಬೆಂಗಳೂರಲ್ಲಿ ಕೆಲಸ ಮಾಡಿದ್ರೆ ಎಲ್ಲಿ ಬೇಕಾದ್ರೂ ಊಟ ನಮಗೆ ಜೀವನಕ್ಕೆ ದಾರಿ ಸಿಗುತ್ತೆ. ಅದು ಬೆಂಗಳೂರಿಗೆ ನಾವು ಯಾವಾಗಲೂ ಶರಣಾಗಿರ್ಬೇಕು. ಅದಕ್ಕೋಸ್ಕರ ಶುರು ಮಾಡಿರೋ ಒಂದು ಹೋಳಿಗೆ. ಅದನ್ನು ಮೊದಲು ನಾವು ಚಿಕ್ಕದ ಮನೆಯಲ್ಲೇ ಮಾಡಿ ಅಂಗಡಿ ಅಂಗಡಿ ಸಪ್ಲೈ ಮಾಡ್ತಾಯಿದ್ವಿ.
ಫಸ್ಟ್ ಎಲ್ಲಿ ಸ್ಟಾರ್ಟ್ ಮಾಡಿ,
ಆಮೇಲೆ ಒಂದು ಸ್ಟೋರ್ನ ಕ್ರಿಯೇಟ್ ಮಾಡಿದ್ವಿ ಡಿ ವಿ ಜಿ ರೋಡಲ್ಲಿ. ಮೊದಲನೇ ಮೊದಲನೇ mane holige ಅಂತ ರೆಡಿಯಾಗಿರೋದು. ಒಂದು ಲೈವ್ ಮಾಡಿ ಅಲ್ಲೇ ಜನಗಳಿಗೆ ಬಿಸಿ ಬಿಸಿ ಮಾಡಿ ಕೊಡುವಂಥ.
ಯಾವ ಟೈಮಲ್ಲಿ, ಯಾವಾಗ?
ಮೇಡಮ್ ಒಂದು ಟೆನ್ ಇಯರ್ ಆಯಿತು. ಈಗ ನಾಡ್ದು ಫೆಬ್ರವರಿ ಟ್ವೆಂಟಿ ತರ್ಡ್ ಬಂದರೆ ಹತ್ತು ವರ್ಷ ಆಗುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು mane holige. ಮೊದಲು ಜೀವನಕ್ಕೋಸ್ಕರ ಶುರು ಮಾಡಿದ್ದು. ಆಮೇಲೆ ಗ್ರಾಹಕರು ಇಷ್ಟಪಟ್ಟರು, ಅವರು ಎಲ್ಲ ನಮ್ಮನ್ನು ಬೆಳೆಸಿದ್ರು.
ಓಕೆ ಸರ್, ಇನ್ನೂ ಮಾತಾಡೋಣ. ನಿಮ್ಮ ಲೈವ್ ಕಿಚನ್ ನೋಡ್ಕೊಂಡು ಬನ್ನಿ ಸರ್, ತೋರಿಸಿ ಏನಿದೆ, ಏನ್ ವೆರೈಟಿ.
ಓಕೆ ಮೇಡಮ್, ಬನ್ನಿ. ನಾವು ಇಲ್ಲಿ ಅಂಗಡಿಗಳಲ್ಲಿ ಲೈವ್ ಹೋಳಿಗೆ ಮಾಡಿಕೊಡ್ತಾ ಇರ್ತೀವಿ. ಬಂದರೆ ಒಂದು ಇಪ್ಪತ್ತು ಬಗೆ ವೆರೈಟಿ ಲೈವ್ ಹೋಳಿಗೆ ಇರುತ್ತೆ. ಬನ್ನಿ, ನೀಟಾಗಿ ಹೈಜೀನಾಗಿ ಮಾಡ್ಕೊಡ್ತೀವಿ.
ಹಾ, ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಕ್ಲೀನಾಗಿ ಆಂಬಿಯನ್ಸೇ ತುಂಬ ನೀಟಾಗಿದೆ ನೋಡಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಸಿಬ್ಬಂದಿ ತುಂಬ ಕ್ಲೀನಾಗಿ ಹೆಡ್ ಕವರ್ ಹಾಕೊಂಡು, ಗ್ಲೌಸ್ಗಳನ್ನು ಹಾಕೊಂಡು ಚಂದ ತುಂಬ ರುಚಿ ಶುಚಿಯಾಗಿ ಹೋಳಿಗೆಗಳನ್ನು ಮಾಡ್ತಾರೆ. ಸೊ ನೋಡೋಣ. ಹಾಗೇನೆ ಇಲ್ಲಿ ಒಂದು ನೋಟೆಡ್ ಏನಪ್ಪಾ ಅಂತಂದ್ರೆ, ಯಾವ ನೀರನ್ನು ಬಳಸ್ತಾರೆ, ಎಲ್ಲ ಡೌಟ್ಸ್ ಇರುತ್ತೆ, ಕ್ಲೆನ್ಲಿನೆಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರಾ ಅಂತ. ಇಲ್ಲೂ ಕೂಡ ನೀವು ನೋಡ್ಬೋದು, ಎಲ್ಲ ಪದಾರ್ಥಗಳನ್ನ ಗುಣಮಟ್ಟದ ಸಾಮಗ್ರಿಗಳನ್ನ ಬಳಸಿಯೇ ಇಲ್ಲಿ ಮಾಡ್ತಾರೆ. ಹಾಗೆಯೇ ಶುದ್ಧ ನೀರನ್ನ ಬಳಸಿ ಎಲ್ಲ ಪ್ರತಿಯೊಂದು ಅಡುಗೆಯನ್ನು ಕೂಡ ಇಲ್ಲಿ ರೆಡಿ ಮಾಡ್ತಾರೆ ಅನ್ನುವಂಥದ್ದು. ಸೊ ಬನ್ನಿ ನೋಡೋಣ ಏನ್ ಹೋಳಿಗೆ ಇದೆ, ಏನ್ ರೆಡಿ ಮಾಡಿ.
ಇದು ಕಾಯಿ ಹೋಳಿಗೆ. ನಾವು ಪ್ರತಿಯೊಂದು ಹೋಳಿಗೆ ಮಾಡಿದ್ಮೇಲೆ ಆ ಸೈಡ್ನೆಲ್ಲ ಕಟ್ ಮಾಡ್ತೀವಿ, ಇಲ್ಲ ಗಟ್ಟಿ ಬರುತ್ತೆ ಅದು.
ಹಾ
ಅದನ್ನ ಕಟ್ ಮಾಡಿ ನೀಟಾಗಿ ಪ್ಯಾಕ್ ಮಾಡಿಕೊಡುವಂಥದ್ದು. ಆಮೇಲೆ ತಣ್ಣಗೆ ಮಾಡಿನೇ ಪ್ಯಾಕ್ ಮಾಡ್ತೀವಿ. ಬಿಸಿ ಮಾಡಿದಾಗ ಅದ್ರ ಒಳಗಡೆ ಆವಿ ಬಂದು ಅದು ನೀರಾಗುತ್ತೆ ಹೋಳಿಗೆ. ನೀರಾಗಿ ಅದು ಪದರ ಮೇಲೆ ಬಿದ್ದರೆ ಅದು ಗಂಜಿ ಗಂಜಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಫುಲ್ ತಣ್ಣಗೆ ಮಾಡಿ ಅದು ನೀಟಾಗಿ ಸೈಡೆಲ್ಲ ಕಟ್ ಮಾಡಿನೇ ಪ್ಯಾಕ್ ಮಾಡಿ ಕಸ್ಟಮರ್ಗೆ ಸರ್ವಿಸ್ ಮಾಡುವಂಥದ್ದು ಒಂದು ಸಿಸ್ಟಮ್.
ಹ್ಮ್ ಓಕೆ ಸೊ ನೀವು ಸರ್ ಈಗ ಏನೇನು ಐಟಮ್ ಇದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೋಳಿಗೆಯಲ್ಲಿ ಎಷ್ಟು ವೆರೈಟಿ ಇದೆ ಪಟ ಪಟ ಅಂತ ಹೇಳೋದು?
ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಖರ್ಜೂರ ಹೋಳಿಗೆ, ಕೋಕೋನಟ್ ಹೋಳಿಗೆ, ಫಿಫ್ಟಿ ಫಿಫ್ಟಿ, ಬಾದಾಮ್, ಪೈನಾಪಲ್, ಜಾಕ್ ಫ್ರೂಟ್.
ಫಿಫ್ಟಿ ಫಿಫ್ಟಿ ಏನದು?
ಅದು ಒಂದೇ ಹೋಳಿಗೆಯಲ್ಲಿ ಎರಡು ಟೇಸ್ಟ್ ಬರುತ್ತೆ ನಿಮಗೆ, ಕೋವಾ ಮತ್ತು ಕ್ಯಾರೆಟ್, ಆ ಥರ ಡಬಲ್ ಟೇಸ್ಟ್ ಕೊಡ್ತೀವಿ. ಬೇಕಾದ್ರೆ ಜನಗಳಿಗೆ ಇಷ್ಟ ಆದರೆ ಅವರು ಹೇಳೋ ಕಾಂಬಿನೇಷನು ಮಾಡಿಕೊಡ್ತೀವಿ. ಜೊತೆಗೆ ಪೈನಾಪಲ್ ಹೋಳಿಗೆ, ಗುಲ್ಕನ್ ಹೋಳಿಗೆ, ಖರ್ಜೂರ ಹೋಳಿಗೆ ಎಲ್ಲ ಇರುತ್ತೆ. ಅದ್ರ ಜೊತೆ season wise mango, jack fruit ಇವೆಲ್ಲ ಸೀಸನಲ್ಲಿ ಮಾಡಿಕೊಡ್ತಾ ಇರ್ತೀವಿ. ಕಂಪ್ಲೀಟು ಪ್ಯೂರ್ ಫೂ ಫ್ರೂಟ್ನೇ ಯೂಸ್ ಮಾಡಿ ಮಾಡುವಂಥದ್ದು. ಯಾವುದೇ ಕಲ್ಲರ್ ಇರಲಿ, ಆಮೇಲೆ ಲಿಕ್ವಿಡೆಲ್ಲ ಹಾಕಿ ಮಾಡುವಂಥದ್ದು ಮಾಡಲ್ಲ. ಪ್ಯೂರ್ ನಾವು ಏನು ವೆಜಿಟೇಬಲ್ ಇರ್ಬೋದು ಇಲ್ಲ ಫ್ರೂಟ್ಸ್ ಇರ್ಬೋದು, ಪ್ಯೂರ್ ಫ್ರೂಟ್ಸ್ಗೆ ಅದನ್ನು ಹದ ಮಾಡಿ ಒಂದು ಮಿಶ್ರಣ ಮಾಡಿ ಒಂದು ಒಳ್ಳೆ ರುಚಿ ಮತ್ತು ಹೆಲ್ದಿ ಒಳ್ಳೆ ಎಣ್ಣೆ ಎಲ್ಲ ಬಳಸಿ ಮಾಡುವಂಥ ಹೋಳಿಗೆ.
ಸರ್, ಈಗ ಕೆಲವ್ರು ಮನೆಯಲ್ಲೇ ಮಾಡ್ಕೊಳ್ಳೋಣ ಅನ್ನುವಂಥವ್ರು ಇರ್ತಾರೆ, ಆರ್ಡರ್ ಬೇಕು ಅಂತ ಹೇಳಿದವ್ರು ಏನು ಮಾಡಬೇಕು ಸರ್?
ಇವಾಗ ನಮಗೆ ಆರ್ಡರ್ ಡೈರೆಕ್ಟಾಗಿ ಅವರೇ ಡೆಂಜೋ, ನಾವು ಇದ್ರ ಪ್ರಕಾರ ಎಲ್ಲ ಜೊಮ್ಯಾಟೊ ಸ್ವಿಗ್ಗಿಲೆಲ್ಲ ಅವರಿಗೆ ಆಪ್ಷನ್ ಇದೆ. ಅದು ಬಿಟ್ಟರೆ ಡೆಂಜೋದಲ್ಲಿ ನಾವು ಹೇಳಿದ್ರೆ ಡೆಂಜೋದಲ್ಲಿ ಅವ್ರಿಗೆ ಸರ್ವಿಸ್ ಕೊಡ್ತೀವಿ. ಆಲ್ಮೋಸ್ಟ್ ನಮ್ಮ ಗ್ರಾಹಕರೆಲ್ಲ ಅಂಗಡಿಗೆ ಬರ್ತಾರೆ ಒಂದು ರೌಂಡ್ ಬಂದರೆ, ಯಾಕಂದರೆ ಇಲ್ಲಿ ತುಂಬ ನಿಮಗೆ ಮನೆಗಂತ ಸಿಗುವಂಥ ತುಂಬ ಐಟಮ್ ಇದೆ. ಬಂದಾಗ ಅವರು ಹೋಳಿಗೆ ಜೊತೆ ಖಾರ ತಿಂಡಿಗಳು, ಅವ್ರು ಬೇಕಾಗುವಂಥ ಉಪ್ಪಿನಕಾಯಿ ಇರಲಿ, ಹಪ್ಪಳಗಳು ಎಲ್ಲ ಒಂದೇ ಕಡೆ ಅವರು ಸಿಗುವಂಥ ಜಾಗ. ಅವ್ರಿಗೆ ಏನು ಇಷ್ಟನೋ ಅದನ್ನೆಲ್ಲ ತೊಗೊಂಡು ಹೋಗ್ಬೋದು ಬಂದರೆ. ಅದರಿಂದ ಜಾಸ್ತಿ ಆಲ್ಮೋಸ್ಟು ನಮ್ಗೆ ಆ ಥರ ಆರ್ಡ್ರು ಇದೆ, ಜೊತೆ ಡೈರೆಕ್ಟಾಗಿ ಬರೋ ಜ ಕಸ್ಟಮರ್ಸೇ ಜಾಸ್ತಿ ಇದ್ದಾರೆ.
ಸೊ ಈಗ ಇಲ್ಲಿ ಸರ್ ಏನು ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಇದೆ, ಇದೆಲ್ಲ ಯಾವ್ದ್ರದ್ದು ಅಂತ?
ಇದು ನೋಡಿ, ಇದು ಕೊಕೊನಟ್ ಹೂರ್ಣ, ಪೈನಾಪಲ್ ಹೂರ್ಣ, ಇದು ಖರ್ಜೂರ ಹೂರ್ಣ, ಇದು ಕೋವಾ ಹೂರ್ಣ, ಇದು ಕ್ಯಾರೆಟ್ ಹೂರ್ಣ.
ಸೊ ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ನಿಮಗೆ ಬೇಕಾಗಿರುವಂತಹ ಯಾವ ಫ್ಲೇವರಲ್ಲಿ ಬೇಕು ಮಾಡಿಕೊಡ್ತಾರೆ. ಸೊ ಯಾವುದನ್ನು ಕೂಡ ಮಿಕ್ಸ್ ಮಾಡೋದಿಲ್ಲ, ಅದಕ್ಕೆ ಅದರದ್ದೇ ಕಂಪಾರ್ಟ್ಮೆಂಟಲ್ಲಿ ನೀಟಾಗಿ ಸರ್ವ್ ಮಾಡಿ ಇಟ್ಟಿರ್ತಾರೆ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ಮಾಡುವಂಥ ಸಂದರ್ಭದಲ್ಲಿ ಗ್ಲೌಸನ್ನು ವೇರ್ ಮಾಡಿ ಶುಚಿತ್ವಕ್ಕೆ ಆದ್ಯತೆಯನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಬಿ ಎಂ ಎಚ್ ಬ ಭಾಸ್ಕರ್ಸ್ ಮನೆ ಹೋಳಿಗೆಯಲ್ಲಿ ನಿಮಗೆ ಬೇಕಾದಂತಹ ರುಚಿಕರ, ಯಾಕಂದರೆ ಪ್ರ ಪ್ರತಿದಿನ ಹಬ್ಬನೇ ಬರಬೇಕು ಅಂತಿಲ್ಲ, ನಾವು ಹೋಳಿಗೆ ತಿನ್ನಬೇಕು ಅಂತಂದರೆ ಇಲ್ಲಿ ಒನ್ ಸ್ಟಾಪ್ ಸೊಲ್ಯೂಷನ್. ನೀವು ಮಕ್ಕಳು ಬಂದರೆ ಮಕ್ಕಳಿಗೆ ಚಾಟ್ಸನ್ನು ಕೂಡ ಕೊಡಿಸ್ಬಹುದು, ಹಾಗೆ ಸ್ನ್ಯಾಕ್ಸ್ ಕೊಡಿಸ್ಬೋದು. ಜೊತೆಗೆ ಇಲ್ಲಿ ಹೋಳಿಗೆಯನ್ನು ಕೂಡ ತುಂಬ ಫಂಕ್ಷನ್ ಎಲ್ಲ ಇದೆ ಅಂತ ಹೇಳಿದ್ರೆ ನೀವು ಪ್ರೀವಿಯಸ್ ಒಂದೆರಡು ದಿನದ ಮುಂಚೆ ಹೇಳಿದ್ರೆ ಆರ್ಡರನ್ನು ಕೂಡ ಮಾಡಿಕೊಡ್ತಾರೆ. ಸೊ ಎಷ್ಟು ಹೋಳಿಗೆ ಬೇಕು ಅನ್ನೋದನ್ನ ನೀವು ಒಂದು ಎರಡು ಮೂರು ದಿನ ಮುಂಚೆ ಹೇಳಿದ್ರೆ ಸಾಕು. ಸೊ ಪ್ರತಿಯೊಂದು ಹೋಳಿಗೆಯನ್ನು ಕೂಡ ಈ ಕಡೆ ರೆಡಿ ಮಾಡಿ ಆ ಕಡೆ ನೀಟಾಗಿ ಫ್ರೈ ಕೂಡ ಮಾಡ್ತಾರೆ, ಅಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಸರ್, ಈ ಈ ಒಂದು ಹೋಳಿಗೆ ಮನೆ ಜೊತೆಗೆ ಇದೇ ಒಂದು ಬ್ರಾಂಚ್ ಇರೋದಾ ಅಥವಾ ಸುಮಾರು ಬ್ರಾಂಚ್ ಇದೆಯಾ ಹೇಗೆ?
ಸರ್, ನಮ್ಮ ಬೆಂಗಳೂರಲ್ಲಿ ಈಗ ಹನ್ನೆರಡು ಔಟ್ಲೆಟ್ ಹತ್ರ ಇದೆ. ಇದು ಮಹಾಲಕ್ಷ್ಮಿ ಲೇಔಟಲ್ಲಿ, ನಂದಿನಿ ಲೇಔಟಲ್ಲಿರುವಂಥ ಔಟ್ಲೆಟು. ಸೊ ಇಲ್ಲಿ ಕಸ್ಟಮರ್ಸ್ ನಮಗೆ ಡಿ ವಿ ಜಿ ರೋಡ್ಗೆ ಇಲ್ಲ ಬಸವೇಶ್ವರ ನಗರಕ್ಕೆಲ್ಲ ಬರ್ತಾಯಿದ್ರು. ನಮ್ಮ ಒಂದು ಏರಿಯಾದಲ್ಲೂ ಮಾಡಿ ಸರ್, ಇಲ್ಲಿ ಇಲ್ಲೂ ಬರಬೇಕು ನಿಮ್ಮ ಒಂದು ಔಟ್ಲೆಟ್ ಅಂತ ತುಂಬ ಗ್ರಾಹಕರು ನಮ್ಮ ಹತ್ರ ಹೇಳಿದ್ದುಂಟು. ಅದ್ರ ಪ್ರಕಾರವಾಗಿ ನಾವು ಒಂದೊಂದು ಏರಿಯಾನೇ ಕಂಪ್ಲೀಟ್ ಮಾಡ್ಕೊತ ಇಲ್ಲೂ ಕೂಡ ಒಂದು ಒಳ್ಳೆ ಔಟ್ಲೆಟು. ನೀವು ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ರೋಡ್ ಕಾರ್ನರು, ಒಂದು ಒಳ್ಳೆ ವಾತಾವರಣ, ಫ್ರೀ ಜಾಗ, ಎಲ್ಲ ಕಸ್ಟಮರ್ ನಿಂತ್ಕೊಳ್ಳೋಕ್ಕಿರಲಿ, ಎಲ್ಲದಕ್ಕೂ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿದ್ದೀವಿ. ಎಲ್ಲರೂ ಒಂದು ಸಲ ಬಂದು ನೋಡಿ, ಟೇಸ್ಟ್ ಮಾಡಿ. ಇಲ್ಲಿ ಬಂದು ಎಲ್ಲ ಕಡೆಯೂ ಇದೆ. ಮಹಾಲಕ್ಷ್ಮಿ ಲೇಔಟ್, ನಂದಿನಿ ಲೇಔಟಲ್ಲಿ ಈ ಸ್ಟೋರ್ ಇರೋದು ನಂದಿನಿ ಲೇಔಟಲ್ಲಿ.
ಸೊ ಹೋಳಿಗೆ ಒಂದ್ ಕಡೆ ಆದ್ರೆ ಮತ್ತೆ ಮತ್ತಷ್ಟು ಆಪ್ಷನ್ಸ್ ಇದೆ ಇಲ್ಲಿ, ಆಪ್ಷನ್ಗೇನು ಕೊರತೆ ಇಲ್ಲ. ನೀವು ಅಲ್ಲಿ ಸ್ನ್ಯಾಕ್ಸ್ ಸೆಂಟ್ ಸ್ನ್ಯಾಕ್ಸ್ ಸೈಡ್ ನೋಡಿದ್ರೇ ಸಾಕು, ಚಾಟ್ಸು ಅಲ್ಲೇ ವೆರೈಟಿಯು, ಜೋಳದ ರೊಟ್ಟಿಯಿಂದ ಹಿಡಿದು ಎಲ್ಲವೂ ಸಿಗುತ್ತೆ ನೋಡಿ.
ಓಕೆ, ನಮ್ಮಲ್ಲಿ ನಾವು ಒಂದು ಕರ್ನಾಟಕ ಶೈಲಿಯ ಸ್ವೀಟ್ನೇ ಇಟ್ಟಿರೋದು ಜಾಸ್ತಿ. ಒಂದು ಹೋಳಿಗೆ ಅಂದರೆ ನಮ್ಮ ಕರ್ನಾಟಕದ ಹಬ್ಬ ಕೂಡ, ನಮ್ಮ ಭಾರತದ ಹಬ್ಬ ಹೋಳಿಗೆ ಅಂದರೆ ಎಲ್ಲ ಹಬ್ಬಕ್ಕೂ ನಮಗೆ ಹೋಳಿಗೆ ಅನ್ನೋದು ಇರಬೇಕು. ಒಂದು ಟ್ರೆಡಿಷ್ನಲ್ ಸ್ವೀಟ್ ನಮ್ಮ ಹೋಳಿಗೆ. ಅದ್ರ ಜೊತೆಗೆ ನಿಮಗೆ ಈ ಗಣಪತಿ ಕರ್ಜಿಕಾಯಿ, ಸಜ್ಜಪ್ಪ, ಲಡ್ಡುಗಳು, ರವೆ ಲಾಡು, ಪೇಣಿ ಚಿರೋಟಿ ಹಾಲು, ಈ ಥರದ ನಿಮಗೆ ಟ್ರೆಡಿಷ್ನಲ್ ಸ್ವೀಟೇ ಸಿಗ್ತಾ ಇರೋದು ಎಲ್ಲ ಕಡೆ. ಈ ಥರ ಒಂದು
ಸೊ ಅಲ್ಲಿ ಫಸ್ಟ್ ಇರೋದು ಯಾವ್ದು?
ಓಕೆ ಮದ್ದೂರೊಡೆ ಅಲ್ಲಿಗೆ ಹೋಗ್ತೀರಾ? ಮದ್ದೂರೊಡೆ, ಚಿರೋಟಿ, ಪೇಣಿ, ಕರ್ಜಿಕಾಯಿ, ಬೆಲ್ಲದ್ದು ಮತ್ತು ಸಕ್ಕರೆದು ಎರಡೂ ಇರುತ್ತೆ. ಸಜ್ಜಪ್ಪ ಇದೆ, ಅದು ಬೆಲ್ಲಕಾಯಿ ಮಿಶ್ರಣ ಮಾಡಿ ಮಾಡಿರುವಂಥದ್ದು, ಅದು ಬೆಲ್ಲದ ಕರ್ಜಿಕಾಯಿ. ಜೊತೆಗೆ ರವೆ ಲಾಡು, ಶೇಂಗಾ ಲಡ್ಡು ಮತ್ತು ಸುಕ್ಕಿನುಂಡೆ ಮತ್ತು ಮೈಸೂರು ಕಜ್ಜಾಯ ಅಂತ ನಮ್ಮ ಕ ಮೈಸೂರಲ್ಲಿ ಫೇಮಸ್ ಅದು. ಕೆಲವರು ಆ ಥರ ಇಷ್ಟಪಡ್ತಾರೆ, ತೂತು ಕಜ್ಜಾಯ ಅಂತ ಒಂದು ಇಷ್ಟಪಡ್ತಾರೆ, ಮೈಸೂರಲ್ಲಿ ಜಾಸ್ತಿ ಇರುತ್ತೆ. ಆ ಥರ ಒಂದು ಸ್ಪೆಷಾಲಿಟಿ ಮೈಸೂರು ಟೇಸ್ಟನ್ನೇ ತಂದು ಮಾಡಿರುವಂಥದ್ದು. ಇನ್ನೊಂದು ಬಿ ಎಮ್ ಎಚ್ ಲಡ್ಡು ಜೊತೆಗೆ ನಿಮಗೆ ಕಜ್ಜಾಯ ಸಿಗುತ್ತೆ.
ಬಿ ಎಂ ಎಚ್ ಲಡ್ಡು.
ಅದು ನಮ್ಮದೇ ಒಂದು special laddu, B M H special laddu ಅಂತ ಅದಕ್ಕೆ ಹೆಸರೇ ನಮ್ಮ ಹೆಸರೇ ಹಿಟ್ ಮಾಡಿ ನಾವೇ ಕ್ರಿಯೇಟ್ ಮಾಡಿರುವಂಥದ್ದು. ಅದು ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಟೇಸ್ಟು.
ಈಗ ಸ್ನ್ಯಾಕ್ಸ್ ಎಲ್ಲ ಯಾರ ಹತ್ರ ಮಾಡಿಸ್ತೀರಿ ಸರ್?
ಸ್ನ್ಯಾಕ್ಸ್ನ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ನಮ್ಮದೇ ಓನ್ ಪ್ರೊಡಕ್ಷನ್ ಇದೆ, ಇನ್ನೊಂದು ತರ್ಟಿ ಪರ್ಸೆಂಟ್ ಔಟ್ಸೋರ್ಸ್ ತೊಗೊತೀವಿ.
ಸರ್, ಈಗ ಸ್ವೀಟ್ ಅಂತ ಹೇಳಿದ್ರೆ ಕೆಲವೊಂದಷ್ಟು ಜನರಿಗೆ ಶುಗರ್ ಇರುತ್ತೆ, ಆದ್ರೂ ಹೋಳಿಗೆ ತಿನ್ಬೇಕು ಅಂತ ಆಸೆ ಇರುತ್ತೆ. ಅಂಥವ್ರಿಗೆ ಏನಾದ್ರು ಸ್ಪೆಷಲ್ ಆಪ್ಷನ್ ಇದೆಯಾ ಹೇಗೆ?
ಅದನ್ನು ನಾವು ಈಗ ನಾವು ಆಲ್ಮೋಸ್ಟು ಕೆಲವೊಂದು ಹೋಳಿಗೆಗಳು ಜಾಗ್ರಿಲಿರುತ್ತೆ, ಅಲ್ಲಿ ಆರಾಮ ನೀವು ಮಾಡ್ಬೋದು, ತಿನ್ಬೋದು. ಜೊತೆ ನಾವು ಶುಗರ್ ಫ್ರೀ ಬೇಳೆ ಹೋಳಿಗೆ ಮಾತ್ರ ಶುಗರ್ ಫ್ರೀಲಿ ಮಾಡಿದ್ದೀವಿ, ಅದು ಅವ್ರಿಗೋಸ್ಕರನೇ ಮಾಡಿರೋದು. ತುಂಬ ಜನ ಬಂದು ನಾವು ತಿನ್ನಂಗಿಲ್ಲ ಅಂತ ಬೇಜಾರು ಮಾಡ್ಕೊತೀವಿ. ಆ ಟೈಮಲ್ಲಿ ನಾವು ಅದನ್ನು ಒಂದು ಕ್ರಿಯೇಟ್ ಮಾಡಿ ಫಸ್ಟ್ ಟೈಮ್ ಬಿ ಎಮ್ ಎಚಲ್ಲೇ ಆ ಶುಗರ್ ಫ್ರೀ ಹೋಳಿಗೆ ಅಂತ ಶುರು ಮಾಡಿ ಜನಗಳಿಗೆ ಅದನ್ನು ಸರ್ವ್ ಮಾಡ್ತಾಯಿದ್ದೀವಿ. ಜೊತೆಗೆ ನಿಮಗೆ ಇಲ್ಲಿ ಬಂದರೆ ನೀವು ಓಹೋ ಓವರಾಲ್ ನಮ್ಮ ಹಳೆಯ ಅಜ್ಜಿ ಮಾಡೋ ತಿಂಡಿಗಳು, ಹಳೆಯ ಒಂದು ಇದೆಲ್ಲ ಮೆಮೊರಿ ಬರುತ್ತೆ. ಆಮೇಲೆ ಇವಾಗ ಎಲ್ರಿಗೂ ಮನೆಗೆ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ. ಹೋಳಿಗೆ ಅಂದರೆ ಒಂದು ಎರಡು ಮಾಡೋ ಟೈಮಲ್ಲ, ಯಾವಾಗ ಬೇಕಾದರೂ ಬನ್ನಿ, ಅವರಿಗೆ ಬಿಸಿ ಬಿಸಿ ಹೋಳಿಗೆನ ಮಾಡಿಕೊಡ್ತಾ, ಅದೇ ನಮ್ಮ ಜವಾಬ್ದಾರಿ ಕೂಡ. ನಮ್ಮ ಗ್ರಾಹಕರು ಕೊಟ್ಟಿರೋ ಜವಾಬ್ದಾರಿ ನಮ್ಮದದು. ಆ ಗ್ರಾಹಕರ ಒಂದು ಅವರ ಒಂದು ಆಶೀರ್ವಾದದೊಂದಿಗೆ ನಾವಿಲ್ಲಿ ತುಂಬ ಜನ ಬದುಕನ್ನು ಕಟ್ಕೊಂಡು ಒಂದು ಒಳ್ಳೆ ತಿಂಡಿನ ನಮ್ಮ ಜನಗಳಿಗೆ ಕೊಡ್ತಾ, ಜೊತೆಗೆ ನಾವು ಇದನ್ನು ಹೊರದೇಶಕ್ಕೆ ಮತ್ತು ಹೊರ ರಾಜ್ಯಕ್ಕೆಲ್ಲ ತೊಗೊಂಡೋಗೋ ಪ್ರಯತ್ನಗಳನ್ನ ಮಾಡ್ತಾಯಿದ್ವಿ. ಇದರಲ್ಲಿ ನಾವು ಗ್ರೇಟ್ ಅಲ್ಲ, ನಮ್ಮ ಗ್ರಾಹಕರು ಆ ಥರ ನಮ್ಮನ್ನು ಬೆಳೆಸ್ಕೊಂಡು ಅವ್ರು ಇಷ್ಟಪಟ್ಟು ನಮ್ಮನ್ನು ಬೆಳೆಸ್ಕೊಂಡು ಹೋಗ್ತಾರೆ. ಅದರಿಂದ ನಾವು ಎಲ್ಲ ಕಡೆಯೂ ನಮ್ಮ ಈ ಟ್ರೆಡಿಷ್ನಲ್ ಒಂದು ಹೋಳಿಗೆನ ತೊಗೊಂಡೋಗಿ ರೀಚ್ ಮಾಡ್ಬೇಕು ಅನ್ನೋದೇ ನಮ್ಮ ಗುರಿ. ಜೊತೆಗೆ ಇಲ್ಲಿ ನಮ್ಮ ರಘು ಅಂತ ಇರ್ತಾರೆ, ನನ್ನ ಫ್ರೆಂಡ್ ಇವರು. ಎಲ್ಲ ಕಡೆ ನಾವೇ ಇರೋಕ್ಕಲ್ಲ, ಒಂದೊಂದು ಕಡೆ ನನ್ನ ಫ್ರೆಂಡ್ ಸರ್ಕಲ್ ಒಂದು ದೊಡ್ಡ ಟೀಮ್ ಇದೆ, ಎಲ್ಲ ಸೇರ್ಕೊಂಡು ನಾವೆಲ್ಲರೂ ಐಡಿಯಾಗಳಿರ್ಬೋದು, ಎಲ್ಲ ಒಂದು ಪ್ಲ್ಯಾನ್ ಮಾಡಿಕೊಂಡು, ಜೊತೆಗೆ ಸಂಜಯ್ ಸರ್ ಅಂತ. ಮತ್ತು
ಎಷ್ಟು ಈಗ ಇಷ್ಟು ಬ್ರಾಂಚ್ ಇದೆ ಅಂದ್ರೆ ಎಷ್ಟು ಸಿಬ್ಬಂದಿ ಇದ್ದಾರೆ?
ಇವಾಗ ನಮ್ಮ ನಿಯರೆಸ್ಟ್ ಮೇಡಮ್ ಫ್ರಾಂಚೈಸಿ ಎಲ್ಲ ಲೆಕ್ಕ ಹಾಕಿದ್ರೆ ಒಂದು ಮೂವತ್ತು ಔಟ್ಲೆಟ್ ಇದೆ. ಅಲ್ಲಿ ಎಲ್ಲ ಲೇಬರ್ನ ತೊಗೊಂಡ್ರೆ ಒಂದು ಐದುನೂರಿಂದ ಆರುನೂರು ಜನ ವರ್ಕ್ ಮಾಡ್ತಾರೆ.
ಅದ್ರ ಜೊತೆ ಒಂದಿಷ್ಟು ಪ್ರಾಡಕ್ಟೆಲ್ಲ ನಮಗೆ ಸರ್ವಿಸ್ ಮಾಡೋರು ಇದ್ದಾರೆ. ಅಂದರೆ ಔಟ್ಸೋರ್ಸ್ ನಾವು ಸ್ವಲ್ಪ ತೊಗೊಂಡ್ವಿ, ಅಲ್ಲೊಂದಿಷ್ಟು ಜನಗಳ ಜೀವನ ನಡೀತದೆ. ಇದೆಲ್ಲರಿಗೂ ಕ್ರೆಡಿಟ್ ಎಲ್ಲ ಗ್ರಾಹಕರಿಗೆ. ಇದರ ಮಧ್ಯೆ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮನ್ನು ಈ ಲೆವೆಲಿಗೆ ಬ ಬೆಳೆಯೋದಕ್ಕೆ ಹಿಂದ್ಗಡೆ ಒಂದೊಂದು ನನಗೆ ಗುರುಗಳಾದಂಥ ಒಂದು ರಾಘವೇಂದ್ರ ಐತಾಳವರು ಮತ್ತು ಸಂಜಯ್ ಪ್ರಭಾಕರ್ ಅಂತ ನಂಗೆ ಒಂದಿಷ್ಟು ಐಡಿಯಾಗಳು ಕೊಡ್ತಾ, ಒಂದು ಅಡ್ವೈಸ್ ಕೊಡ್ತಾ, ಈ ಥರ ಮಾರ್ಗದರ್ಶನ ಕೊಟ್ಟಂಥ ವ್ಯಕ್ತಿಗಳು, ಅವ್ರು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜೊತೆ ನಮ್ಮ ಸ್ನೇಹಿತರೆಲ್ಲ ಜೊತೆಗಿರ್ತೀವಿ. ಈ ಔಟ್ಲೆಟೆಲ್ಲ ಇವ್ರು ಜವಾಬ್ದಾರಿಗಳು ತೊಗೊಂಡು ನಿಭಾಯಿಸ್ತಾ ಇರ್ತಾರೆ. ಎಲ್ಲ ಕಡೆ ಎಲ್ಲರೂ ನೋಡ್ಕೊಳಕ್ಕಾದ್ರೆ ಎಲ್ಲ ಡಿವೈಡ್ ಮಾಡ್ಕೊಂಡಿದ್ವಿ. ಕೆಲವೊಂದು
ಈ ಔಟ್ಲೆಟ್ ಅಲ್ಲಿ ಏನೆಲ್ಲ ಸ್ಪೆಷಲ್ ಇದೆ, ಏನ್
ಮೇಡಮ್, ಎಲ್ಲ ಔಟ್ಲೆಟ್ ಥರನೇ ಸೇಮ್ ಔಟ್ಲೆಟ್ಟು. ನಮ್ಮಲ್ಲಿ ಏನಂದರೆ ಚಾಟ್ಸ್ ಎಲ್ಲ ಒಂದು ಆ್ಯಡ್ ಆನ್ ಮಾಡಿದ್ದೀವಿ. ಇಲ್ಲಿ ಜಾಗ ಇದ್ದಷ್ಟು ನಾವು ಅನುಕೂಲ ಮಾಡ್ಕೊಡ್ತೀವಿ ಕಸ್ಟಮರ್ಗೆ. ಚಾಟ್ಸ್ ಆ್ಯಡ್ ಮಾಡಿದ್ದೀವಿ, ನೆಕ್ಸ್ಟ್ ಒಂದು ಕಾಫಿ ಟೀ ಆ್ಯಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ, ಈಗ ಒಂದು ಚೈನೀಸ್ ಒಂದು ಆ್ಯಡ್ ಮಾಡ್ತಾ ಇದ್ದೀವಿ. ಆ ಥರ ಡಿಪೆಂಡ್ ಆಗುತ್ತೆ, ಅದು ಜಾಗದ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಶಾಪಲ್ಲಿ ಒಂದು ರೀತಿ ಇದೆ ಮೇಡಮ್. ಬಾಕಿ ಎಲ್ಲ ನಿಮಗೆ ಹೋಳಿಗೆ ಕುರುಕ್ ತಿಂಡಿ ಎಲ್ಲ ರೆಗ್ಯುಲರಾಗಿ ಸಿಗುತ್ತೆ. ಈ ಚಾಟ್ಸ್ ಎಲ್ಲ ಕಡೆ ಇಲ್ಲ, ವೆರೈಟಿ ಹೌದು, ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗ್ತೀವಿ
ಅದ್ರ ಜೊತೆಗೆ ಏನಾದ್ರು ಇನ್ನೋವೇಟಿವ್ ಆಗಿ. ಓಕೆ, ಯಾಕೆ ಗ್ರಾಹಕರು ಬೇರೆಲ್ಲ ಬಿಟ್ಟು ಇದನ್ನೇ ಚೂಸ್ ಮಾಡಬೇಕು ಅಂತ ಯಾವ ಒಂದು ಫ್ಯಾಕ್ಟರ್ ಇದೆ?
ಮೇಡಮ್. ಇಲ್ಲಿ ಜನ ಕಂಪ್ಲೀಟ್ ನಮ್ಮಲ್ಲಿ ನಾವು ಕಂಪ್ಲೀಟ್ ನಾವು ಯೂಸ್ ಮಾಡೋಂಥ ನೀರು ಶುದ್ಧ ನೀರು. ಎಲ್ಲೂ ಕೂಡ ಇವಾಗ ಎಲ್ಲರೂ ಪ್ರತಿಯೊಬ್ಬರು ಆರ್ ಒ ವಾಟ್ರ್ ಆಗಿರ್ಬೋದು, ಆಮೇಲೆ ಯೂಸ್ ಮಾಡೋ ಬೆಲ್ಲ ಆಗಿರ್ಬೋದು, ನಾವು ಯೂಸ್ ಮಾಡೋ ಬೇಳೆ ಆಗಿರ್ಬೋದು, ಪ್ರತಿಯೊಂದು ಕೂಡ.
ವಾಟ್ರು ಮೇಡಮ್ ಟಾಪ್ ಆ್ಯಂಡ್ ಏನು ಮೆಟೀರಿಯಲ್ ಇದೆ ಅದನ್ನೇ ಯೂಸ್ ಮಾಡೋದು. ನಮ್ಗೆ ಅದೇ ಸ್ಯಾಟಿಸ್ಫೈಡ್. ಯಾಕೆ ಅಂದರೆ ಎಲ್ಲೂ ನಾವು ಕನ್ಫ್ಯೂಷನ್ ಆಗೋಲ್ಲ ರೇಟ್ ಮೇಲೆ ನಾವು. ಯಾಕಂದರೆ ಪಾಪ ನಾವು ರೇಟ್ ಒಂದು ರೂಪಾಯಿ ಜಾಸ್ತಿ ಮಾಡಿದ್ರು ಯಾರೂ ಬೇಜಾರು ಮಾಡ್ಕೊಳ್ದೆ ತೊಗೊಳ್ತಾರೋ ನಮ್ಮ ಗ್ರಾಹಕರಿದ್ದಾರೆ. ಅಂಥವ್ರಿಗೆ ಯಾವುದೋ ಒಂದು ಮಿಶ್ರಣ ಬೆಳೆ ಇರಲಿ, ಯಾವುದೋ ಲೋಕಲ್ ಬೆಲ್ಲ ಇರಲಿ, ಯಾವುದೂ ಹಾಕಲ್ಲ ಮೇಡಮ್. ಕಂಪ್ಲೀಟ್ಲಿ ಒಳ್ಳೆ ಬೆಲ್ಲ, ಟಾಪ್ ಆ್ಯಂಡ್ ಬೆಳೆಗಳು ನಾವು ಹಾಕೋ ಪದಾರ್ಥ ಅಷ್ಟು ನೀಟಾಗಿ ಮಾಡ್ತೀವಿ. ಅದು ನಮಗೆ ನಮಗೆ ಅನಿಸ್ಬಿಡುತ್ತೆ ಹೈಜೀನ ನಾವು ಕೊಡೋದು. ಯಾಕಂದ್ರೆ ನಾವು ನಿಮ್ಮ ಮುಂದೆ ಹೇಳೋಕಂದ್ರೆ ತಮಾಷೆ ಮಾತಲ್ಲ, ಅಲ್ಲಿ ಬಂದು ಹೇಳ್ತೀವಿ ಅಂದ್ರೆ ಅದು ಆ ಗ್ಯಾರಂಟಿ ಇರೋದಕ್ಕೆ ಧೈರ್ಯವಾಗಿ ಹೇಳೋದು. ಅದೇ ಥರ ನಮ್ಮ ಜನ ಅದನ್ನು approach ಮಾಡ್ಕೊಂಡು
F S S A I certified?
ಹೌದು madam, certified certified item.
complete
Without certified ನಾವು ಇಲ್ಲಿ ಐಟಮ್ ತರೋದಕ್ಕೆ ಆಗೋದಿಲ್ಲ. ಸರ್ಟಿಫೈಡ್.
ಒಂದು ಸ್ಟ್ಯಾಂಡರ್ಡ್ ಕಿಚನ್ ಇದೆ. ಅದ್ರ ಜೊತೆ ನಾವು ಇವಾಗ I S O ಕಿ ಸ್ಟ್ಯಾಂಡರ್ಡ್ ಕಿಚನ್ನ ರೆಡಿ ಮಾಡ್ತಾಯಿದ್ದೀವಿ. ಆಲ್ರೆಡಿ ಕೆಲಸ ನಡೀತಾ ಇದೆ ಅದ್ರದ್ದು. ತುಂಬ ಅದ್ಭುತವಾಗಿ ಮಾಡ್ಬೇಕು ಮೇಡಮ್, ತುಂಬ ಅದ್ಭುತ ತೊಗೊಂಡೋಗ್ಬೇಕು. ನಮ್ಮ ಗ್ರಾಹಕರು ಎಲ್ಲರಿಗೆ ಸಪೋರ್ಟ್ ಮಾಡ್ತಾರೋ ನಿಜವಲ್ಲ ಇನ್ನೂ ಎಷ್ಟು ಚೆನ್ನಾಗಿ ನಾವು ಅವ್ರಿಗೆ ಸರ್ವಿಸ್ ಕೊಡೋದು ಇಲ್ಲ ಒಳ್ಳೆ ಪ್ರಾಡಕ್ಟ್ ಕೊಡ್ಬೋದು, ಆ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಇದಿಷ್ಟು ಕೂಡ ಭಾಸ್ಕರ್ಸ್ ಮನೆ ಹೋಳಿಗೆ ಚಿತ್ರಣ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಸಂಜೆ ಟೈಮಲ್ಲಿ ಎಷ್ಟು ಕಸ್ಟಮರ್ಸ್ ಬರ್ತಾರೆ. ಸೊ ಲೈವ್ ಆಗಿ ನೀವು ನೋಡ್ತಾ ಇದ್ದೀರಿ, ಸಾಕಷ್ಟು ಮಂದಿ ಕಸ್ಟಮರ್ಸ್ ಸಂಜೆ ಹೊತ್ತು ಬಂದು ಇಲ್ಲಿ ಖರೀದಿಯನ್ನ ಮಾಡ್ಕೊಂಡು ಹೋಗ್ತಾರೆ. ತಮಗಿಷ್ಟವಾದ ಐಟಮ್ಸ್ಗಳನ್ನ ಬಹಳ ಈಸಿಯಾಗಿ ಇಲ್ಲೇ ಬಂದು ಕೌಂಟರಲ್ಲಿ ಆರ್ಡರ್ ಅನ್ನ ಮಾಡ್ಕೊಂಡು ಹೋಗ್ತಾರೆ. ಮೇಡಮ್, ನಿಮ್ಮ ಹೆಸರು?
ರಾಜಲಕ್ಷ್ಮಿ.
ಎಷ್ಟು ಟೈಮಿಂದ ಇಲ್ಲಿ ಬರ್ತಿದ್ದೀರಿ?
ನಮ್ಮದು almost I am staying here. ಹ್ಞೂ
ಏನ್ ಇಷ್ಟ ನಿಮ್ಗೆ?
ನಮಗೂ ಇಲ್ಲಿ ಕ್ಯಾರೆಟ್.
ಕ್ಯಾರೆಟ್ ಹೋಳಿಗೆ ಚೆನ್ನಾಗಿರುತ್ತೆ ಅಲ್ಲಿ. ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಐಟಮ್ ಚೆನ್ನಾಗಿರುತ್ತೆ.
Quality, quantity,
Quality A one quality ಬರುತ್ತೆ.
price?
Price also is reasonable price.
Everyone should is visit there, here only. Quality is good.
So regular customer ನೀವು?
Yeah yeah regular. Mallesh.
Rajyalakshmi.
So regular customers, repeated customers ಬಂದೇ ಬರ್ತಾರೆ. ಒಂದು ಸರ್ತಿ ಇಲ್ಲಿಂದ ಏನಾದರೂ ಒಂದು ತಗೊಂಡು ಹೋದ್ರೆ ಮತ್ತೆ ಅವರು ಬರೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ನೀವೇನಾದರೂ ನಂದಿನಿ ಲೇಔಟ್ ಕಡೆ ಬಂದರೆ ಭಾಸ್ಕರ್ಸ್ ಮನೆ ಹೋಳಿಗೆಗೆ ಬರೋದನ್ನ ಮಿಸ್ ಮಾಡ್ಕೋಬೇಡಿ. ಮತ್ತೆ ಮತ್ತೊಂದು ಫುಡ್ ಕಾರ್ನರ್ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, vijayavani, ಬೆಂಗಳೂರು.